ದಿನಾಂಕ ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಐದು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಹತ್ತಿರ ಐ ಬದಿ ರಸ್ತೆ ಮೇಲೆ ಏನು ಸಂವಿಧಾನ ಜಾರಿ ದಿನದ ಪ್ರಯುಕ್ತವಾಗಿ ಜನ ಬೃಹತ್ ಜನಜಾಗೃತಿ ಸಮಾವೇಶವನ್ನು ವಿವಿಧ ದಲಿತ ಸಂಘಟನೆಗಳು ಒಕ್ಕೂಟ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ಹಾಗೂ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಜಿಲ್ಲಾ ವಿವಿಧ ದಲಿತ ಸಂಘಟನೆಗಳು ಮತ್ತು ಸಮಿತಿಯನ್ನು ನಿಯೋಜಿಸಲಾಗಿದೆ ಸಮಿತಿಯನ್ನು ಉದ್ಯಕ್ಷನಾಗಿ ಪ್ರತ್ಯೇಕ ಸಂಘಟನೆ ಮೂಲಕ ಇವತ್ತು ಸಹ ನಾವು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕರಪತ್ರಗಳನ್ನು ಬಿಡುಗಡೆ ಮಾಡುವ ಮೂಲಕ ಎಲ್ಲ ದಲಿತ ಬಾಂಧವರಲ್ಲಿ ನಿಮ್ಮ ಅಭಿಮಾನಿಗಳಲ್ಲಿ ಅನುಯಾಯಿಗಳಲ್ಲಿ ಸ್ವಾಭಿಮಾನಿಗಳಲ್ಲಿ ಎಲ್ಲರಲ್ಲಿ ಸಾರ್ವಜನಿಕರಲ್ಲಿ ಮಹಿಳೆಯರಲ್ಲಿ ಹಿರಿಯರಲ್ಲಿ ಎಲ್ಲರಲ್ಲೂ ಎಲ್ಲರಲ್ಲಿ ಮನವಿ ಮಾಡುವುದೇನೆಂದರೆ ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಚಿವರುಗಳು ಮತ್ತು ಎಮ್ ಎಲ್ ಜನಪ್ರತಿನಿಧಿಗಳು ಹಾಗೂ ಮುಖ್ಯ ಭಾಷಣಕಾರರು ಇವರಿಗೆ ಒಳ್ಳೊಳ್ಳೆ ಭಾಷಣಕಾರರಿಗೆ ಆಹ್ವಾನ ಇದ್ದೀವಿ ದಯವಿಟ್ಟು ಅಂದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮ ಎಲ್ಲರಲ್ಲಿ ನಾನು ಸಂವಿಧಾನ ಜಯವಿಂ ನಮನಗಳೊಂದಿಗೆ ಮನವಿ ಇದ್ದೀನಿ ಬಂಧುಗಳೇ ಇಂದಿನ ದಿವಸ ಸಂವಿಧಾನ ಭಾರತ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ರಚಿಸಿ ಅಂದಿನ ರಾಷ್ಟ್ರಪತಿಗಳಿಗೆ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅವರಿಗೆ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ತಮ್ಮ ಅಮೃತವಾದ ಹಸ್ತದಿಂದ ಹಸ್ತಾಂತರ ಮಾಡ್ತಾರೆ ಅಂದರೆ ಭಾರತ ದೇಶಕ್ಕೆ ಸಂವಿಧಾನ ರ ಸಂವಿಧಾನವನ್ನು ರಚಿಸಿ ಕಾಣಿಕೆಯಾಗಿ ಕೊಡುಗೆಯಾಗಿ ನೀಡಿರ್ತಾರೆ ಅದು ಅವರು ನೀಡಿರ್ತಕ್ಕಂಥ ಸಂವಿಧಾನ ಕರೆಕ್ಟಾಗಿ ಎರಡು ತಿಂಗಳ ನಂತರ ಅಂದರೆ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತರಂದು ರಚನೆ ರಚನೆ ರಚನೆಯಾಗಿ ಸಂವಿಧಾನ ನೀಡಿದಂಥ ಸಂವಿಧಾನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ಸಾವಿರ ಐವತ್ತರಂದು ಜಾರಿಗೆ ಬರ್ತದೆ ಆದರೆ ಇಲ್ಲಿವರೆಗೆ ಎಪ್ಪತ್ನಾಲ್ಕು ವರ್ಷಗಳು ಕಳೆದವು ಬಾ ಡಾಕ್ಟರ್ ಬಾಬಾ ಸಾಹೇಬ್ರ ರಚಿತಕ್ಕಂಥ ಸಂವಿಧಾನ ಸಂಪೂರ್ಣವಾಗಿ ಯಥಾವತ್ತಾಗಿ ಜಾರಿಗೆ ಆಗಲೇ ಇಲ್ಲ ಇಂದಿಗೂ ಕೂಡ ಈ ಮನವಾದಿ ಸರ್ಕಾರಗಳು ಕೇಂದ್ರ ಸರ್ಕಾರಗಳು ಮತ್ತು ರಾಜ್ಯ ಸರ್ಕಾರಗಳು ಮನವಾದಿ ಸರ್ಕಾರಗಳು ಏನಿವೆ ಇವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನವನ್ನು ಬದಿಗೊತ್ತಿ ಆ ಸಂವಿಧಾನವನ್ನು ರದ್ದುಗೊಳಿಸಿ ಅದರ ಬದಲಾಗಿ ಮನಸ್ಮೃತಿಯನ್ನು ಮನವನ್ನು ಒಂದು ಮನುವಾದಿ ಇರ್ತಕ್ಕಂಥ ಮನೋ ಸಂವಿಧಾನವನ್ನು ಜಾರಿಗೆ ಮಾಡಿ ದಲಿತರ ಅಲ್ಪಸಂಖ್ಯಾತರ ಹಿಂದುಳಿದವರನ್ನು ಮೂಲೆ ಗುಂಪು ಮಾಡಬೇಕು ಮತ್ತು ಇವರನ್ನು ಗುಲಾಮರನ್ನು ಶಾಶ್ವತವಾಗಿ ಗುಲಾಮರನ್ನು ಮಾಡಬೇಕಂತಕ್ಕಂಥ ಷಡ್ಯಂತ್ರ ಮತ್ತು ಕುತಂತ್ರ ವ್ಯವಸ್ಥಿತವಾಗಿ ಈ ಮನುವಾದಿ ಸರ್ಕಾರಗಳು ಮಾಡ್ತಾ ಇದ್ದಾವೆ ಒಂದು ಇಡೀ ರಾಷ್ಟ್ರದಲ್ಲಿ ಆಡಳಿತ ಸಂವಿಧಾನ ಪ್ರಕಾರ ನಡೀತದೆ ಸಂವಿಧಾನ ಏನು ಹೇಳ್ತದೆ ಸಂವಿಧಾನ ಪ್ರಜಾಪ್ರಭುತ್ವ ಮೂಲಕ ಆಡಳಿತ ಅಂತೇಳಿ ಹೇಳ್ತದೆ ಆದರೆ ಇಲ್ಲಿಯ ಪ್ರಜಾಪ್ರಭುತ್ವದಲ್ಲಿ ಇಂದಿನ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಪ್ರಜಾಪ್ರಭುತ್ವದಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಪ್ರತಿಯೊಬ್ಬನಿಗೂ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕಿದೆ ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ ನಮ್ಮ ಹಕ್ಕುಗಳಿಗಾಗಿ ಎಲ್ಲಾದರೂ ಜ್ಯುತಿ ಬಂದರೆ ನಮ್ಮ ಹಕ್ಕುಗಳಿಗೆ ನಮ್ಮಲ್ಲಿ ಅನ್ಯಾಯ ಆದಾಗ ಹೋರಾಟ ಮಾಡ್ತಕ್ಕಂಥದ್ದು ಪ್ರಶ್ನೆ ಕೇಳ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಮುಖ್ಯ ತತ್ವ ಆಗಿದೆ ಆದರೆ ಇವತ್ತಿನ ದಿನ ಯಾರು ಹೋರಾಟ ಮಾಡ್ತಾರಾ ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಕ್ಕಂಥ ಪ್ರಶ್ನೆಗಳದ್ದು ಮುಖ್ಯವಾಗಿ ಪಾರ್ಲಿಮೆಂಟ್ನಲ್ಲಿ ಸಂಸತ್ತಿನಲ್ಲಿ ಸಂಸತ್ತಿನಲ್ಲಿ ನಾವು ಸಾವಿರಾರು ಲಕ್ಷಾಂತಗಟ್ಟಲೆ ಶ ಪ್ರಜೆಗಳು ಕಾಯಿಸ್ತಕ್ಕಂಥ ಜನಪ್ರತಿನಿಧಿಗಳು ಎಂ ಪಿಗಳಿಗೆ ಪ್ರಶ್ನೆ ಕೇಳಿದರೆ ಅವರಿಗೆ ದೇಶದ್ರೋಹ ಪಟ್ಟೆ ಕಟ್ಟಿ ಅವರಿಗೆ ಪಾರ್ಲಿಮೆಂಟ್ಲಿಂದಲೇ ಅಮಾನತ ಅಮಾನತ್ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆದ್ ಇದು ಎಲ್ಲರಿಗೂ ಗೊತ್ತಿದೆ ಇದು ನಾಚಿಕೆ ಬರ್ತಕ್ಕಂಥ ವಿಷಯ ಇದೆ ಸಂಪೂರ್ಣವಾಗಿ ಇಂದಿನ ಸರ್ಕಾರಗಳು ಪ್ರಜಾಪ್ರಭುತ್ವವನ್ನು ಬುಡಮೇಲ್ ಮಾಡಿ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡಿಟ್ಟಿದೆ ಹಿಟ್ಲರ್ ಶಾಹಿ ಹಿಟ್ಲರ್ ಶಾಹಿ ಆಡಳಿತ ಇಲ್ಲಿ ಜಾರಿಗೆ ತರಬೇಕಂದಿದೆ ಮನುವಾದ ಮನುವಿನ ಪ್ರಕಾರ ಏನು ಮನು ಸಂವಿಧಾನವನ್ನು ಜಾರಿಗೊಳಿಸಿ ಅದರ ಪ್ರಕಾರ ಇಡೀ ದೇಶದಲ್ಲಿ ಇಡೀ ರಾಷ್ಟ್ರದಲ್ಲಿ ಆಡಳಿತ ನಡೆಸುವ ಮೂಲಕ ದಲಿತರನ್ನು ಮಹಿಳೆಯರನ್ನು ಮತ್ತೆ ಅಲ್ಪಸಂಖ್ಯಾತರನ್ನು ಹಿಂದುಳಿದರನ್ನು ಶಾಶ್ವತವಾಗಿ ಗುಂಪು ಮಾಡಿ ಅವರನ್ನು ಶಾಶ್ವತವಾಗಿ ಗುಲಾಮರನ್ನು ಮಾಡಬೇಕಂತಕ್ಕಂಥ ಪ್ರಕ್ರಿಯೆಗೆ ತಡೆಗಟ್ಟಬೇಕಾದ್ರೆ ಈಗತ್ತ ದಿನ ನಾವೆಲ್ಲರೂ ಪ್ರಜ್ಞಾವಂತರು ಹೋರಾಟಗಾರರು ಎಲ್ಲರೂ ಒಗ್ಗಟ್ಟಾಗಿ ಇಂತಿಂತ ದೊಡ್ಡ ದೊಡ್ಡ ಒಳ್ಳೆ ಒಳ್ಳೆ ಜಾಗೃತಿ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುವುದು ಅನಿವಾರ್ಯವಾಗಿದೆ ಈ ಹಿಟ್ಲರ್ ಶಾಹಿ ಏನು ಪದ್ಧತಿ ಇದೆ ಇದಕ್ಕೆ ನಾವು ತಡೆಗಟ್ಟಬೇಕಾಗಿದೆ ಇದರ ಬಗ್ಗೆ ನಾವು ಸಂವಿಧಾನವಾಗಿ ಸಂವಿಧಾನದ ಹಕ್ಕುಗಳ ಬಗ್ಗೆ ಸಂವಿಧಾನ ಮೌಲ್ಯಗಳ ಬಗ್ಗೆ ಪ್ರಜಾಪ್ರಭುತ್ವ ಅಂದರೆ ಏನು ಪ್ರಜಾಪ್ರಭುತ್ವದ ಮೌಲ್ಯಗಳೇನು ನಮ್ಮ ಕರ್ತವ್ಯಗಳನ್ನು ನಮ್ಮ ಹಕ್ಕುಗಳೇನು ಎನ್ನುವುದರ ಬಗ್ಗೆ ಒಳ್ಳೊಳ್ಳೆಯ ಭಾಷಣಕಾರರಿಗೆ ಕರೆಸಿ ಆ ಸಾರ್ವಜನಿಕರಿಗೆ ನಾವು ಜಾಗೃತಿಯನ್ನು ಉಂಟು ಮಾಡತಕ್ಕಂಥ ಕರ್ತವ್ಯವನ್ನು ಮಾಡಬೇಕಾಗಿತ್ತು ಇವತ್ತು ನಮ್ಮೆಲ್ಲರ ಮೇಲೆ ಇದೆ ಆ ಒಂದು ನಿಟ್ಟಿನಲ್ಲಿ ಕಲಿತ ಸಂಘಟನೆಗಳ ಒಕ್ಕೂಟ ಬೀದರದಿಂದ ಒಂದು ಒಳ್ಳೆ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದ ವಿಚಾರಗೋಷ್ಠಿ ಈ ವಿಚಾರಗಳನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡಬೇಕಾಗಿದೆ ಈ ಕಾರ್ಯಕ್ರಮ ಮುಗಿದ ನಂತರವೂ ಕೂಡ ನಮ್ಮ ದಲಿತ ಸಂಘಟನೆಗಳು ಹೋಗುತ್ತಿರುವುದರಿಂದ ಸಂವಿಧಾನವನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು ಡಾಕ್ಟರ್ ಬಾಬಾ ಸಾಹೇಬರು ಸಂವಿಧಾನವನ್ನು ಏಕೆ ಬರೆದಿದ್ರು ಸಂವಿಧಾನದಲ್ಲಿ ಏನೆಲ್ಲ ಅವಕಾಶಗಳನ್ನು ಕೊಟ್ಟಿದ್ರು ನಮ್ಮ ದಲಿತರಿಗಾಗಿ ಮಹಿಳೆಯರಿಗಾಗಿ ಏನೆಲ್ಲ ಹಕ್ಕುಗಳನ್ನು ಕೊಟ್ಟಿದ್ರು ಆ ನಾನು ಮನವಿ ಮಾಡುವ ಜೈ ಭೀಮ್ ಜೈ ಭಾರತ್ ಜಯ ಸಂವಿಧಾನ ಚಂದ್ರಕಾಂತ್ ನಿರಾಠೆ ದಲಿತ ಸೇನೆಯ ರಾಜ್ಯ ಉಪಾಧ್ಯಕ್ಷರು ಮತ್ತು ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು ನಮಸ್ಕಾರ ನಾನು ಬಸೀಶ್ ಸಾಮ್ರಾಟ್ ಇವತ್ತು ಈ ಒಂದು ಕರಪತ್ರ ಬಿಡುಗಡೆ ಮಾಡುವ ಮೂಲಕ ಹೇಳುವುದೇನೆಂದರೆ ಬರುವ ಜನವರಿ ಇಪ್ಪತ್ತಾರನೇ ತಾರೀಕು ಬೀದರ್ನ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಎದುರುಗಡೆ ಇರುವ ಐ ಬಿ ಎತ್ತರ ರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಈ ಸಮಾವೇಶದಲ್ಲಿ ಬೀದರಿನ ವಿವಿಧ ಪರ ಸಂಘಟನೆಗಳನ್ನು ಕೈಜೋಡಿಸಿ ಒಕ್ಕಟ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡುತ್ತಲಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಬುದ್ಧಿಜೀವಿಗಳು ಬರೆದಲಿದ್ದಾರೆ ಭಾರತ ದೇಶವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಪಟ್ಟ ಸಂವಿಧಾನವನ್ನು ಸಂಪೂರ್ಣವಾಗಿ ಜಾರಿಯಾಗಿಲ್ಲ ಅದು ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರಿನ ಬುದ್ಧಿಜೀವಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಬೇಕು ಯಾಕಂದರೆ ಇಡೀ ಬಾಬಾ ಸಾಹೇಬ್ ಹೇಳಿದರು ನಾನು ಬರೆದುಕಟ್ಟಂಥ ಸಂವಿಧಾನ ಒಳ್ಳೇದಿರಬೇಕು ಆದರೆ ಕ ಸಂವಿಧಾನವನ್ನು ನಡೆಸೋಕ್ಕಂಥ ವ್ಯಕ್ತಿಗಳು ಇರಲಿಲ್ಲ ಅಂದರೆ ಜನರಿಗೆ ಸಂಕಷ್ಟ ಬರ್ತದೆ ಅಂತೇಳಿ ಬಾಬಾ ಸಾಹಾಬ್ರ್ ಆವಾಗೇ ಹೇಳಿದರು ಅದಕ್ಕೆ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಬುದ್ಧಿಜೀವಿಗಳು ಬರ್ತಲಿದ್ದಾರೆ ಭಾರತ ದೇಶವನ್ನು ಸಂವಿಧಾನವನ್ನು ಭಾರತ ದೇಶದ ಪ್ರಜೆಗಳನ್ನು ಉದ್ದೇಶಿಸಿ ಮಾತನಾಡ ಮಾತನಾಡಲಿದ್ದಾರೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮರು ಹೇಳಿ ಮಾತನಾಡುತ್ತಿದ್ದೇನೆ ಇಲ್ಲಿ ಬೀದರ್ನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಾಗಿದ್ದಾವೆ ಆದರೆ ಇಲ್ಲಿಯೂ ಕೂಡ ನಾವು ಈ ಸಾರಿ ನಾವು ಏನಪ್ಪ ಅಂದರೆ ವಿವಿಧ ಸಂಘಟನೆಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಲಿದ್ದೇವೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ನಾನು ಈ ಮೂಲಕ ಹೇಳ್ತೇನೆ ನನ್ನ ಹೆಸರು ನರಸಿಂಗ್ ಸಾಮ್ರಾಟ್ ಭೀಮ್ ಟೈಗರ್ ಸೇನಾ ಜಿಲ್ಲಾಧ್ಯಕ್ಷರು ಮತ್ತು ಈ ಒಂದು ಕ ಸಮಿತಿಯ ವಿವಿಧ ಸಂಘಟನೆಗಳ ಒಕ್ಕೂಟದ ಸಮಿತಿಯ ಖಜೆನ್ಸಿಗೆ ಮಾತಾಡ್ತಾರೆ ಜೆ ಬಿ ನಮ್ಮ ಇಪ್ಪತ್ತಾರನೇ ಜನವರಿ ಸಂವಿಧಾನ ರಚಿಸಿಕೊಟ್ಟಂಥ ಬಾಬಾ ಸಾಹೇಬ್ರ ಸಂಘ ರಚಿಸಿಕೊಟ್ಟಂಥ ಕಾರ್ಯಕ್ರಮದ ನಿಮಿತ್ತವಾಗಿ ಮೂವತ್ತಿನ ದಿವಸ ಇದು ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೇವೆ ಕರಪತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ ಈ ಕರಪತ್ರ ಬಿಡುಗಡೆ ಮಾಡಿದ ನಂತರ ತಾವೆಲ್ಲರೂ ಇದನ್ನು ನೋಡಿ ನಮ್ಮ ಸಮಾಜದ ಹಿರಿಯರು ಮುಖಂಡರು ಗಣ್ಣರು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕೆಂದು ನಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇವೆ ಜೈ ಭೀಮ್ ಜಯ ಭಾರತ್ ಜೈ ಸಹಿತ